ಐತಿಹಾಸಿಕ ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನ ನಿಚ್ಚಣಕಿ ಗ್ರಾಮ ದೇವತೆಯರ ಪವಾಡ ಇಡೀ ರಾಜ್ಯದಾದ್ಯಂತ ಹಬ್ಬಿದೆ. ಎಸ್ ವೀಕ್ಷಕರೇ, ಇಲ್ಲಿ ಬಂದು ತಮ್ಮ ಮನಸ್ಸಿನಲ್ಲಿದ್ದದನ್ನ ಬೇಡಿಕೊಂಡು ತೆಂಗಿನಕಾಯಿಯನ್ನ ಕಟ್ಟಿದರೆ ತಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುವುದು ನಿಶ್ಚಿತ ಎಂದು ಇಲ್ಲಿನ ಜನರ ನಂಬಿಕೆಯಾಗಿದೆ ಮತ್ತು ಮೊದಲಿನಿಂದ ಬಂದಂತ ವಾಡಿಕೆ ಕೂಡ. ಅದಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿಯ ಪ್ರಯುಕ್ತವಾಗಿ ಉಡಿ ತುಂಬುವ ಕಾರ್ಯಕ್ರಮವನ್ನ ಪಾದಗಟ್ಟಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಅನ್ನಪ್ರಸಾದ ಕೂಡ ನೆರವೇರಿತು. ನಂತರ ಪಲ್ಲಕ್ಕಿ ಉತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂತ ನಯಾನಗರದ ಶ್ರೀಗಳು ಮಾತನಾಡಿದರು. ಲೈಬ್ರರಿಮನ್ ಬಸವರಾಜ್ ದಳವಾಯಿ ನಿರೂಪಿಸಿದರು. ಮಡಿವಾಳಿ ಭೋಸ್ಲೆ ವಂದಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಿಚ್ಚಣಕಿ ಮತ್ತು ಕಿತ್ತೂರು ಗ್ರಾಮದ ಗುರು ಹಿರಿಯರು, ಯುವ ಮುಖಂಡರು, ಬಡಿಗೇರ ಮನೆತನದ ಅರ್ಚಕರು, ಚಿನ್ನಗುಡಿಯವರ ಮನೆತನದ ಭಕ್ತರು ಸೇರಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿಕೊಟ್ಟರು. Bureau report, MK News, Belagavi, Channamma Kittur.
Shri Gramadevi ಪಾದಗಟ್ಟೆಗೆ ಆಗಮಿಸಿರ್ತಕ್ಕಂಥ ನಯಾನಗರದ ಪರಮ ಪೂಜ್ಯರಿಗೆ ನಿಚ್ಚಣಕಿ ಗ್ರಾಮದ ಎಲ್ಲ ಸದ್ಭಕ್ತರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀ ಗ್ರಾಮದೇವಿ ಪಾದಗಟ್ಟೆ ತಮ್ಮ ಇಷ್ಟಾರ್ಥವನ್ನ ಈಡೇರಿಸುವಂತ ಒಂದು ಶಕ್ತಿ ಪೀಠವಾಗಿ ಹೊರಹೊಮ್ಮುತ್ತಾ ಇದೆ. ಕಿತ್ತೂರಿನ ಕಿಲ್ಲಾದ ದ್ಯಾಮವ್ವನ ಒಂದು ಅಂಗಸಂಸ್ಥೆಯಾಗಿ ಅದು ನಮ್ಮ ಮುಖ್ಯ ಬ್ರಾಂಚ್ ಅಂತ ಹೇಳ್ತೇವೆ. ಇದು ಸಬ್ ಬ್ರಾಂಚ್ ಆದ್ರೂ ಕೂಡ ಭಕ್ತರ ಒಂದು ಸಹಕಾರದಿಂದ ಬಹಳಷ್ಟು ಅಭಿವೃದ್ಧಿ ಪಥದೊಳಗ ಮುಂದುವರಿತಾ ಇದೆ. ಅನೇಕ ದಾನಿಗಳು ಈ ಒಂದು ಸ್ಥಳಕ್ಕೆ ತಮ್ಮದೇ ಆಗಿರ್ತಕ್ಕಂಥ ತನು ಮನ ಧನದಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ನಯಾನಗರದ ಪೂಜ್ಯರು ನಮ್ಮೂರಿನ ಅಭಿಮಾನದ ಮೇಲೆ ಶ್ರೀ ಪಾದಗಟ್ಟಿ ದೇವಿಯ ಒಂದು ಕೃಪಾಶೀರ್ವಾದದಿಂದ ಇಲ್ಲಿ ಆಗಮಿಸಿದ್ದಾರೆ. ಮತ್ತೊಮ್ಮೆ ಎಲ್ಲ ಸದ್ಭಕ್ತರ ಪರವಾಗಿ ಅವರನ್ನ ಸ್ವಾಗತವನ್ನು ಮಾಡಿಕೊತಾ ಎರಡು ಮಾತುಗಳನ್ನ ಈ ಒಂದು ಸ್ಥಳದ ಕುರಿತು ಅವ್ರು ಮಾತನಾಡ್ಬೇಕಂತ ಹೇಳಿ, ಇದು ಟಿವಿ ಮಾಧ್ಯಮದೊಳಗಿದೆ ಅಂತ ಹೇಳಿ ನಾವು ಇಲ್ಲಿ ಮುಖ್ಯವಾಗಿ 2 ನಿಮಿಷದೊಳಗೆ ಇದನ್ನ ತೆಗೆದುಕೊಳ್ಳಿ. ಇದು ಟಿವಿ ಮಾಧ್ಯಮ ಕಾರಣ ಅಲ್ಲಿ ಸ್ಟೇಜ್ ಕಾರ್ಯಕ್ರಮ ಬೇರೆ ಇದೆ. ಬಂದಿರತಕ್ಕಂತ ಎಲ್ಲ ಸದ್ಭಕ್ತರನ್ನ, ಗುರು ಹಿರಿಯರನ್ನ ಮತ್ತೊಮ್ಮೆ ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತ ಮಾಡಿಕೊಳ್ತಾ ಪರಮ ಪೂಜ್ಯರಿಂದ ಎರಡು ಮಾತುಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಯಾವತ್ತು ನಯಾನಗರ ಮಠದ ಉಭಯ ಕರ್ತುಗದ್ದಿಗೆಗೆ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಭಾರತೀಯ ಅದ್ಭುತ ಸಂಸ್ಕೃತ ಸಾಹಿತ್ಯದ ತಾಣವಾಗಿದ್ದು, ಇಂದು ಈ ಧರ್ಮದ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭ ಹಾರೈಕೆಗಳ, ತಮಗೆಲ್ಲ ಯುಗಾದಿ ಹಬ್ಬದ ಶುಭ ಹಾರೈಕೆಗಳನ್ನು ಹೇಳ್ತಾ, ಕಿತ್ತೂರದ ರಾಜಮಾತೆ ದ್ಯಾಮಮ್ಮನ ಒಂದು ಪಾದಗಟ್ಟೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹುತೇಕ ಬಹಳಷ್ಟು ವಿಜೃಂಭಣೆಯಿಂದ ನಡೆದು ಬರ್ತಾ ಇದೆ. ನಿಚ್ಚಣಿಕೆಯ ಜೊತೆ, ನಿಚ್ಚಣಿಕೆ ಗ್ರಾಮದ ಜೊತೆ ಸುತ್ತಮುತ್ತಲ ಗ್ರಾಮದ ಎಲ್ಲ ಸದ್ಭಕ್ತರು, ಮಹಿಳೆಯರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದು, ಈ ಯುಗಾದಿ ಹಬ್ಬ ಬಹಳ ಅತಿ ಪಾವಿತ್ರ್ಯತವಾಗಿದ್ದು, ಆ ನಿಟ್ಟಿನಲ್ಲಿ ಒಂದು ಆ ಯುಗಾದಿ ಹಬ್ಬದ ಪ್ರಯುಕ್ತ ತಾಯಿಯ ಉಡಿ ತುಂಬುವ ಕಾರ್ಯಕ್ರಮ, ಮಾತೆಗಳೆಲ್ಲ ಆರತಿ ಉತ್ಸವ ಕಾರ್ಯಕ್ರಮ, ಜೊತೆಗೆ ಇವತ್ತು ತಾಯಿ ಗ್ರಾಮದ ಮೆರವಣಿಗೆಯ ಜೊತೆಗೆ ಪುರವನ್ನು ಪ್ರವೇಶಿಸಿ ಎಲ್ಲರಿಗೂ ಆಶೀರ್ವದಿಸಲಿದ್ದಾಳೆ ಆ ತಾಯಿ. ಈ ಒಂದು ಶುಭ ಕಾರ್ಯ, ಒಂದು ಯುಗಾದಿಯ ಹೊಸ ವರ್ಷದ ಸಂದರ್ಭದಲ್ಲಿ ದೈವಿ ಆರಾಧನೆ, ಗುರು ಆರಾಧನೆ ಬಹಳಷ್ಟು ಪ್ರಾಮುಖ್ಯತೆವಾದದ್ದು. ಹೊಸ ವರ್ಷದ ಆರಂಭ ದಿನಗಳಲ್ಲಿ ದೇವರು ಮತ್ತು ಗುರುವಿನ ಒಂದು ಪೂಜ್ಯ ಭಾವನೆಯಲ್ಲಿ ಹೊಸ ವರ್ಷದ ಉಗಾದಿ ಆರಂಭವಾಗಿದೆ. ಯಾವತ್ತು ನಾಡ ದೇವತೆ ಆಶೀರ್ವಾದ, ಈ ಕಿತ್ತೂರಿನ ನಾಡ ದೇವತೆ ಈ ಭಾಗಕ್ಕೆ ಆ ತಾಯಿಯ ಕೃಪೆಯಿಂದ ಒಳ್ಳೆ ಮಳೆ ಬೆಳೆಯನ್ನು ಕೊಡಲಿ. ಯಾವ ರೈತ ಬಾಂಧವರಿಗೆ ಒಳ್ಳೆಯ ಹೊಲಸಾಗಲಿ, ಒಳ್ಳೆಯ ಮಳೆ ಆಗಲಿ, ರೋಗ ರುಜಿನಗಳಿಂದ ಮುಕ್ತಗೊಳಿಸಿ ಆ ತಾಯಿ ನಾಡ ಜನವನ್ನ ಆಶೀರ್ವದಿಸಲಿ ಅಂತ ಹೇಳ್ತಾ ಯಾವತ್ತು ನಯನಗರ ಮಠಕ್ಕೆ ಶರಣಾರ್ಥಿಗಳನ್ನು ಸಮರ್ಪಿಸುವೆ.